ಮಳವಳ್ಳಿ ತಾಲೂಕು ಭೋವಿ ಕಲ್ಲು ಕೈಗಾರಿಕಾ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ನಾಗಮಹದೇವ, ಉಪಾಧ್ಯಕ್ಷರಾಗಿ ವೆಂಕಟೇಶ್ ಅವಿರೋಧವಾಗಿ ಆಯ್ಕೆಯಾದರು. ಮಳವಳ್ಳಿ ತಾಲೂಕಿನ ಆಗಸನಪುರ ಗ್ರಾಮದ ಬೋವಿ ದೇವಸ್ಥಾನದ ಬಳಿ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಿಗದಿಯಾಗಿತ್ತು. 14 ನಿರ್ದೇಶಕರ ಪೈಕಿ ಅಧ್ಯಕ್ಷ ಸ್ಥಾನಕ್ಕೆ ನಾಗಮಹದೇವ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ವೆಂಕಟೇಶ್ ಮಾತ್ರ ನಾಮಪತ್ರ ಸಲ್ಲಿಸಿದ್ದರು. ಚುನಾವಣಾಧಿಕಾರಿ ತ್ಯಾಗರಾಜುರವರು ಅಧ್ಯಕ್ಷರಾಗಿ ನಾಗಮಹದೇವ, ಉಪಾಧ್ಯಕ್ಷರಾಗಿ ವೆಂಕಟೇಶ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಘೋಷಣೆ ಮಾಡಿದರು. ಈ ವೇಳೆ ನೂತನ ಅಧ್ಯಕ್ಷ ನಾಗಮಹದೇವ ಮಾತನಾಡಿ, ಶಾಸಕ ನರೇಂದ್ರ ಸ್ವಾಮಿರವರ ಬೆಂಬಲ ಪಡೆದು ಸಂಘವನ್ನು ಅಭಿವೃದ್ಧಿಪಡಿಸುತ್ತೇನೆ ಎಂದರು. ಈ ವೇಳೆ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷ ಮಾದೇಶ್, ಮನ್ಮುಲ್ ಮಾಜಿ ನಿರ್ದೇಶಕ ಲಿಂಗರಾಜು, ಕಾರ್ಯದರ್ಶಿ ಕೃಷ್ಣ, ನಿರ್ದೇಶಕ ಸೋಮಣ್ಣ, ಕುಮಾರ, ಗೋವಿಂದರಾಜ್, ಬಸವರಾಜು, ಗೋಪಾಲ್, ಬಸವರಾಜು, ಹನುಮಯ್ಯ, ಸತೀಶ್, ನಾಗರಾಜು, ರಾಜು, ಸರೋಜಮ್ಮ, ನಾಗ ಮುತ್ತಮ್ಮ ಸೇರಿದಂತೆ ಹಲವರು ಇದ್ದರು.
ನಮ್ಮ ತಾಲೂಕಿನ ಭೋವಿ ಜನಾಂಗದ ಪರವಾಗಿ ಧನ್ಯವಾದಗಳು ಹೇಳ್ತಾ, ಈ ಸಂಘದ ಮುಂದಿನ ದಿನಗಳ ಅಭಿವೃದ್ಧಿ ಪಡಿಸೋಕೆ ಶ್ರಮ ಬಿದ್ದು, ನಮ್ಮ ಸಾಹೇಬರ ಬೆಂಬಲ ತಗೊಂಡು ಸಂಘ ಅಭಿವೃದ್ಧಿ ಪಡಿಸಿ, ನಮ್ಮ ಜನ ಅಭಿವೃದ್ಧಿ ಪಡಿಸೋಕೆ ಇಷ್ಟಪಡ್ತೀನಿ. ಕಲ್ಲು ಕೈಗಾರಿಕಾ ಸಂಘದಿಂದ ನನ್ನ ಆಯ್ಕೆ ಮಾಡಿದಂಥ ನನ್ನ ಸದಸ್ಯರುಗಳಿಗೆ ಈ ಸಂಘದ ಅಭಿವೃದ್ಧಿಗೆ ಶ್ರಮ ಬಿದ್ದು ನಾನು ಅಭಿವೃದ್ಧಿ ಪಡಿಸೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಸಾಹೇಬ್ರ ಬೆಂಬಲ ತಗೊಂಡು ನಾನು ಸಂಘ ಅಭಿವೃದ್ಧಿ ಪಡಿಸ್ತೀನಿ ಅಂತ ನಾನು ಮಾತಾಡಿ ನಮ್ಮ PM Narendra ಸ್ವಾಮಿ ಅವರ ಬೆಂಬಲ ತಗೊಂಡು ನಮ್ಮ ಸಂಘ ಅಭಿವೃದ್ಧಿ ಪಡಿಸ್ಕೊಂಡು ಮುಂದುವರ್ಸ್ಕೊಳ್ತೀವಿ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ.
ಅಕ್ಷಪುರದ ಗ್ರಾಮದ ಕಲ್ಲು ಗಣಿಗಾರಿಕೆ ಸಹಕಾರ ಸಂಘದ ನೂತನ ಅಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀಯುತ ನಾಗಮಾದೇವರಿಗೆ ಧನ್ಯವಾದ ಹೇಳ್ತಾ, ಈ ಒಂದು ಮಳವಳ್ಳಿ ತಾಲೂಕಲ್ಲಿ ನಮ್ಮ ಗ್ಯಾರಂಟಿ ಅಧ್ಯಕ್ಷ ಈ ಸಭೆಗೆ ಆಗಮಿಸವ್ರೆ, ಮತ್ತು ಬಲರಾಮಣ್ಣು ಸಹ ಆಗಮಿಸವ್ರೆ.
ಬಲರಾಮರು.
ಮತ್ತು ನಮಗೆ ಚುನಾವಣಾ ಅಧಿಕಾರಿಯಾಗಿ ನಮ್ಮ ತ್ಯಾಗರಾಜ್ ಅವರು ಸ್ವಲ್ಪ ಕೂಡ ಆಗಮಿಸವ್ರೆ. ಅವ್ರಿಗೆಲ್ಲ ನಾನು ಕೃತಜ್ಞತೆ ಸಲ್ಲಿಸ್ತಾ, ಈ ಸಂಘ ಸಂಸ್ಥೆಗಳು, ಈ ಸೊಸೈಟಿಗಳು ಮತ್ತು ಈ ಡೇರಿಗಳು, ಇವತ್ತು ಮೊನ್ನೆ ನಡೆದಂಥ ಮನ್ಮೂಲ್ ಚುನಾವಣೆ, ಇದಕ್ಕೆಲ್ಲ ನರೇಂದ್ರ ಸ್ವಾಮಿ ಅವರ ಆಶೀರ್ವಾದ ಮಹಾ ಹೆಚ್ಚಿಂದು. ಜೊತೆಗೆ ಎಲ್ಲರೂ ಹೇಳ್ತಾರೆ, ನರೇಂದ್ರ ಸ್ವಾಮಿ ಅಂತ ದಕ್ಷತೆ ಆಡಳಿತ ಶಾಸಕರು ನಮಗೆ ಇನ್ನೆಲ್ಲೂ ಸಿಗುವುದಿಲ್ಲ ಅಂತ. ನಾವು ಅದನ್ನು ಬಯಸ್ತೀವಿ. ಇಲ್ಲಿ ಮಳವಳ್ಳಿ ತಾಲೂಕಲ್ಲಿರ್ಬೋದು, ಮಂಡ್ಯ ಜಿಲ್ಲೆ ಇರ್ಬೋದು, ವಿಧಾನಸೌಧದಲ್ಲಿರ್ಬೋದು, ಅವರ ದಕ್ಷತೆ ಆಡಳಿತ, ಅವರ ಒಂದು ಅಭಿವೃದ್ಧಿ ಕಾರ್ಯಕ್ರಮ ಭಾಳ ಚೆನ್ನಾಗಿರೋದ್ರಿಂದ ಅವರು ಇರುಗಂಟ್ಲೂ ಮಳವಳ್ಳಿ ತಾಲೂಕಲ್ಲಿ ಈ ಕಾಂಗ್ರೆಸ್ ಪಕ್ಷ ಮುನ್ನುಡಿಲಿರುತ್ತೆ. ಅವರ ಅಧ್ಯಕ್ಷತೆಯಲ್ಲಿ ಈ ಸಂಘ ಸಂಸ್ಥೆಗಳಲ್ಲೂ ಚುನಾವಣೆಗಳು ಎಲ್ಲ ಮುಂಚೂಣಿ ಘಟ್ಟದಲ್ಲಿ ಇರ್ತವೆ ಅಂತ ಹೇಳ್ತಾ, ಈ ನನ್ನನ್ನು ಈ ಸಭೆಗೆ ಕರೆದು ನಾಲ್ಕು ಮಾತಾಡೋಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತೀನಿ.
ಅಕ್ಸನ್ಪುರದ ಗ್ರಾಮದ ಕಲ್ಲು ಮತ್ತು ಗಣಿಗಾರಿಕೆ ಸಂಘದ ಇವತ್ತು ಚುನಾವಣೆ ನಡೆದಿದ್ದು, ಅದರಲ್ಲಿ ನಮ್ಮ ಸಂಘದ ಎಲ್ಲ ಡೈರೆಕ್ಟರುಗಳು ಸೇರಿ ಮತ್ತು ಅಧ್ಯಕ್ಷರು, ಉಪಾಧ್ಯಕ್ಷರು ಸೇರಿ ಆಯ್ಕೆಯಾಗಿದ್ದಾರೆ. ಅವ್ರಿಗೆ ಅಭಿನಂದನೆ ಸಲ್ಲಿಸುತ್ತಾ, ಹಾಗೆ ನಮ್ಮ ತಾಲೂಕಿನ ಯಾವುದೇ ಸೊಸೈಟಿ ಇರ್ಬೋದು, ಸಂಘಗಳಿರ್ಬೋದು, ಎನಿ ಒಂದು ವಿಚಾರದಲ್ಲಿ ನರೇಂದ್ರ ಸ್ವಾಮಿಯವರ ಸಹಕಾರದಿಂದ ಈ ತಾಲೂಕಲ್ಲಿ ಹೆಚ್ಚಿನ ರೀತಿ ಅಭಿವೃದ್ಧಿ ಆಗ್ತಾ ಇದೆ. ಅದೇ ಥರ ಇನ್ನು ಮುಂದೆನೂ ಅದೇ ಥರ ನಮ್ಮ ಅಧ್ಯಕ್ಷರು ಈ ಸಂಘಕ್ಕೆ ಹೆಚ್ಚಿನ ರೀತಿ ಒತ್ತು ಕೊಟ್ಟು ಈ ಸಂಘ ಬೆಳೆಸಲಿ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ.